ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ನಮ್ಮ subscribers ದೇವರುಗಳಿಗೆ ನಮಸ್ಕಾರ. ಓಕೆ, ಬೆಳ್ ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಈಗ ಸಮಯ ಬಂದು ಒಂದು ಆರೂವರೆ ಆಗಿದೆ. ತೋಟ ಕಡೆ ಹಾಗೆ ಬಂದೆ, ತೋಟ ಎಲ್ಲ ಓಡಾಡಿಕೊಂಡು ಇದು ಮಾಡೋಣ ಅಂತ. ಇವತ್ತು ಆಲ್ಮೋಸ್ಟ್ ಆಲು ಏನೂ ಕೂಡ ಕೆಲಸ ಇಲ್ಲ, ಕೆಲಸ ಇಲ್ದಿರ ಸ್ವಲ್ಪ ಫ್ರೀಯಾಗೂ ಕೂಡ ಇದ್ದೀನಿ. ಹಾಗಾಗಿ ತೋಟ ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ನಾನು ಒಬ್ಬನೆಲ್ಲ ಸುತ್ತಾಡೋದು, ಜೊತೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಮ್ಮ ಕುರಿಗಳು ಏನು ಮಾಡ್ತಾ ಇದೆ ಬೆಳ ಬೆಳಗ್ಗೆ ನೋಡ್ಕೊಬರೋಣ ಬನ್ನಿ. ಯಾಕೋ ಯಾಕೆ ಇವಾಗ ಎಗರ್ಲಾಡ್ತಾ ಇರೋದು, ಏನು ಸಮಾಚಾರ? ಹಾಂ, ನಿನ್ನನ್ನು ಮಾತ್ರ ಬಿಚ್ಚಿಬಿಡಲ್ಲ ನೋಡಿ ಫ್ರೆಂಡ್ಸ್. ಇವ್ನು ನಮ್ಮ ಜಿಮ್ಮಿ, ಇವನ್ನ ಬಿಚ್ಚಿಬಿಟ್ರೆ ಇಡೀ ಊರೇ ಒಂದು ಸುತ್ತು ಬರ್ತಾನೆ. ಅದಕ್ಕೆ ಎಗರ್ಲಾಡ್ತಾನೆ ನೀನು, ಬಿಚ್ಚ ಬಾ ಬಿಚ್ಚ ಬಾ ಬಿಚ್ಚ ಬಾ ಅಂತ. ಬೇಡ ಬೇಡ, ಅಲ್ಲೇ ಬಿದ್ದಿರು. ನೀನು ಬಿಡೋದ ಏನಕ? Road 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 ಪೊರಡಿ ಬೀಳಕ, ಹಾಂ ಪೊರಡಿ ಬೀಳಕ ಹೇಳು, ಹಾಂ ರೋಡ್ ರೋಡ್ ಪೊರಡಿ ಬೀಳಕಿನ ಬಿಡಿಸ್ಬಿಡ್ಬೇಕು ನಿನ್ನ. ಹ್ಞೂ ಹ್ಞೂ ಗಿಲ್ ಹಾಕ್ಬಿಡ್ತೀನಿ ಮಗನೇ, ಬಿದ್ದಿರ ಮುಚ್ಕೊಂಡು. ಹಾಯ್ ಹಾಯ್, ಸಿಟ್ ಡೌನ್. ಎಲ್ಲ ಕೊಲೆಲ್ಲ ಎಲ್ಲ ಎಲ್ಲ ಉಸಿರು ಬರಲಿ ಬರಲಿ ಉಸಿರು. ಹಾಂ ಮಾತ್ರ ಓಹೋ ಹೋ ಹೋ ಹೋ, ಉಬ್ಬುತ್ತೀಯೇ. ಅಲ್ಲೇ ಇರ್ಬೇಕು, ಅರ್ಥ ಆಯ್ತಾ ಕೋತಿ? ಓಕೆ, ನಮ್ಮ ಮೇಕೆ ಏನು ಮಾಡ್ತೈತಿ? ಏನೋ ತಿಂತಾ ಇದೆಯಾ ಬೆಳ್ ಬೆಳಗ್ಗೆ? ಹಾಂ, ಬಾರಿ ಇಲ್ಲಿ, ಬಾಯಿಲೇ ಬಾರೇ ಇಲ್ಲಿ. ಯಾಕ ಬುಜ್ಜಿ ಕುಡಿತೀಯಾ? ಹಾಂ, ಇವ್ರೇನು ಮಾಡ್ತಾ ಇದ್ದಾರೆ? ಕರಿಯ ಬಿಳಿಯ ಗೇಟ್ ಹತ್ರನೇ ಮಲ್ಕೊತೀರ? ಏನು ಗೇಟ್ ತೆಗ್ದಿಸಕ್ಕೆ ಓಡೋಗೋಕೆ ನನ್ನ ಪ್ಲ್ಯಾನಾ? ಹಾಂ, ಆ ಥರ ಏನೋ ಪ್ಲ್ಯಾನ್ ಮಾಡಿದ್ರೇನ್ರ? ಓಯ್, ಆ ಥರ ಏನಾನ ಪ್ಲ್ಯಾನ್ ಮಾಡಿದ್ರೆ ನನ್ನ ಮಕ್ಳ ಕಿವಿಗಳು ಕಿತ್ತು ಹಾಕ್ಬಿಡ್ತೀನಿ, ಹುಷಾರ್. ಓಕೆ, ನಮ್ಮ ಕುರಿಗಳು ಒಂದೊಂದು ಮಲ್ಕೊಂಡಿದ್ದಾವೆ, ಒಂದೊಂದು ಎದ್ದಿದ್ದಾವೆ ಕಣ್ರಿ. ಓಯ್, ಇಷ್ಟೆಲ್ಲ ಮೇವು ಬಿಟ್ಟಿದ್ದೀರ ನನ್ನ ಮಕ್ಕಳ, ಇದೇನು ಇದು ಏನು ಪುಕ್ಷಟ ಬರ್ತದ? ತಿನ್ರೋ ಇವೆಲ್ಲ ತಿನ್ನ. ಹಾಂ, ಇದೆಲ್ಲ ಏನಾಗೈತೆ? ಇದೇನು ಮೇವಲ್ಲ ನನ್ನ ಮಕ್ಳು ನಿಮ್ಕ? ಹಾಂ, ಇನ್ನು ಚಿಕ್ಕ ಮಕ್ಕಳ ನೀವು, ತಿನ್ರ ನೀಟಾಗಿ.
ಓಕೆ, ನಮ್ಮ ಟಿಲ್ಲರು ಕೂಡ ರೆಸ್ಟ್ ತಗೊತಾ ಇದೆ. ಈ ಕಡೆ ಲಾಸ್ಟಲ್ಲಿ ಇದು ಯಾವುದೋ ಕಾಟನ್ ಬಾಕ್ಸ್ ಉಳ್ಕೊಬಿಡ್ತು ಕಣ್ರಿ. ಓಕೆ, ನೋ ಪ್ರಾಬ್ಲಮ್, ಹಾಗಲಕಾಯಿ ಬಂದಾಗ ಮಾರ್ಕೆಟ್ಗೆ ಕಳಿಸ್ಕೊಡೋಣ. ಕೆಲಸ ಇದ್ದರೆ ಅದೇ ಒಂಥರ ಚೆನ್ನಾಗಿರುತ್ತೆ. ಏನಾದ್ರು ಕೆಲಸ ಮಾಡ್ಕೊಂಡಿದ್ದಾಗ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ಅದೇ ರೀತಿಯಾಗಿ ನಮಗೂ ಕೂಡ ಒಳ್ಳೆ ಕಂಟೆಂಟ್ ಸಿಗುತ್ತೆ ವಿಡಿಯೋ ಮಾಡೋದಕ್ಕೆ. ಈ ಕಡೆ ಕಂಟೆಂಟು ಇಲ್ಲ ಇವತ್ತು, ಈ ಕಡೆ ಕೆಲಸನೂ ಇಲ್ಲ. ಓಕೆ, ಕೆಲಸ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಇರೋಕ್ಕಾಗುತ್ತಾ? ಏನಾದರೂ ಒಂದು ಹುಡ್ಕೊಂಡು ಮಾಡಲೇಬೇಕು. ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ, ಆ ಕೆಲಸ ಹುಡ್ಕೊಂಡು ಮಾಡೋಣ ಬನ್ನಿ. ನಮ್ಮ ಜಿಮ್ಮಿ ನಾಯಿ ಮರಿ ಇಲ್ಲಿ ಮಲ್ಕೊಂಡಿದೆ. ಓ ಯಾಕ ಚಳಿ ಬೆಳ್ ಬೆಳಗ್ಗೆ ಅದಕ್ಕೆ ಗೋಣಿಚೀಲದ ಮೇಲೆ ಮಲ್ಕೊಬಿಟ್ಟ. ಓಕೆ, ನಮ್ಮ ಮಗಳ ಗಿಡಕ್ಕೆ ಹೋಗೋಣ. ನಿನ್ನೆ ನಾರು ಉಣಿದ್ದು ನೀರೆಲ್ಲ ಬಿಟ್ಟಿದ್ದಾಯಿತು. ಅಂಟುಗಳು ಯಾವ ಥರ ತೆರಗಡೆ ಆಗಿದೆ ನೋಡೋಣ ಬನ್ನಿ. ಪರವಾಗಿಲ್ಲ, ಅಂಟುಗಳು ಎಲ್ಲ ತೆರಗಡೆ ಆಗಿದ್ದಾವೆ. ಅಂದರೆ ತೆರಗಡೆ ಅಂದರೆ ನೋಡಿ, ಫ್ರೆಶ್ ಆಗಿ ಚೆನ್ನಾಗಿರಬೇಕು. ಯಾವುದಾದ್ರೂ ಒಂದು ಬಾಡ್ಕೊಂಡು ಏನಾದರೂ ಬಾಡ್ಕೊಂಡ್ಬಿಟ್ರೆ ಅದು ಅಂಟಿನ ತೆರಗಡೆ ಆಗಿಲ್ಲ ಅಂತ. ಇದು ಫ್ರೆಶ್ ಆಗಿ ಚೆನ್ನಾಗಿದೆ, ಅಂಟೆಲ್ಲ ತುಂಬ ಚೆನ್ನಾಗಿ ತೆರಗಡೆ ಆಗಿದೆ ಕಣ್ರಿ. ಸೆಂಟ್ರಲ್ಲಿ ಬಂದು ತೊಂಡೆ ಗಿಡ, ಸುತ್ತೂರು ಬಂದು ಐದು ಗಿಡ ಹಾಗಲ್ ಗಿಡ. ಓಕೆ, ಇವತ್ತು ತೋಟ ಎಲ್ಲ ಸುತ್ತಾಡ್ಕೊಬರೋಣ ಬನ್ನಿ. ಏನಂದ್ರೆ ಖಾಲಿ ಚಪ್ರ ಇದೆ, ಅದಕ್ಕಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಆರಾಮಾಗಿ ತೋಟದೊಳಗಡೆನೆ. ಏನಾದರೂ ಇದು ವೆಯ್ಟ್ ಬಿದ್ದು ಸ್ವಲ್ಪ ಡೌನ್ಗೆ ಬಂದ್ಬಿಟ್ರೆ, ಈ ಡೌನ್ ಈ ಥರ ಒಂದು ಡೌನ್ಗೆ ಬಂದ್ಬಿಟ್ರೆ ಆ ಆಚೆ ಕಡೆಯಿಂದ ಓಡಾಡ್ಕೊಂಡು ಹೋಗ್ತೀವಿ. ಈ ರೀತಿಯಾಗಿ ನನ್ನ ಕತೆ. ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಡೌನ್ಗೆ ಬಂದ್ಬಿಡುತ್ತೆ. ನಮ್ಮದು ಎಂಟು ಅಡಿ ಕೂಚಾಗಿದ್ರೆ ಪರವಾ ಒಂಬತ್ತು ಅಡಿ ಕೂಚಾಗಿದ್ರೆ ಪರವಾಗಿಲ್ಲ, ಆದರೆ ಬಂದು ನಮ್ಮದು ಎಂಟು ಅಡಿ ಕೂಚು. ಆಗಿನ ಕಾಲಕ್ಕೆ ಈ ಎಂಟಡಿ ಕೂಚು ಹಾಕ್ಸೋದೇ ದೊಡ್ಡ ವಿಷಯ ಆಗಿತ್ತು. ಆಗಿನ ಕಾಲ ಹಾಗಿತ್ತು. ಸುಮಾರು ಒಂದು ಹತ್ತನ್ನೆರಡು ವರ್ಷಗಳ ಹಿಂದೆ ಬಂದು ಆ ಥರ ಇತ್ತು ಕತೆ. ಆದರೆ ಏನು ಮಾಡೋದು, ಆಗಿನ ಕಾಲಕ್ಕೆ ಅದೇ ದೊಡ್ಡ ವಿಷಯ. ಎಂಟಡಿ ಕೂಚು ಓಡಿಸೋದೇ ದೊಡ್ಡ ವಿಷಯ. ಅದರಲ್ಲಿ ಏನಂತೇಳಿದ್ರೆ ನಮ್ಮ ತೋಟಕ್ಕೆ ಎರಡು ಸರಿ ಚಪ್ರ ಹಾಕಿದ್ದು. ಅಂದರೆ ಈ ಕಲ್ಲೇನು ಕಾಣಿಸ್ತಾ ಇದೆ ನಿಮಗೆ, ಈ ಕಲ್ಲಿಂದ ಆಚೆ ಒಂದು ಸರಿ ಹಾಕೊಂಡ್ರಿ, ಈ ಕಲ್ಲಿಂದ ಆಚೆ ಈ ಕಡೆ ಒಂದು ಸರಿ ಹಾಕೊಂಡ್ರಿ. ಯಾಕಂತೇಳಿದ್ರೆ ಆ ಕಾಲ ಹಂಗಿತ್ತು. ಓಕೆ, ಏನಂದರೆ ಆ ಕಾಲದಲ್ಲಿ ಒಂದು ಕಲ್ಲು ಬಂದು ನೋಡಿ ಇದು ಎಂಬತ್ತು ರೂಪಾಯಿ, ಈ ಕಡೆ ಬಂದು ಎಂಬತ್ತು ರೂಪಾಯಿ ಈ ಕಲ್ಲುಗಳೆಲ್ಲ ನೀವು ನೋಡ್ತಾ ಇರೋದು. ಆ ಕಡೆ ಬಂದು ಸುಮಾರು ನೂರು ರೂಪಾಯಿ ಆ ಆ ಕಲ್ಲು. ಅದು ಬಂದು ಟೇಕಲ್ ಕಲ್ಲು. ಆಲ್ಮೋಸ್ಟ್ ಇದೆಲ್ಲ ಟೇಕಲ್ ಕಲ್ಲುಗಳೇ. ಅಂದರೆ ಕೋಲಾರ ಹತ್ರ ಇದೆಯಲ್ಲ ಟೇಕಲ್ ಅಂತ ಊರು, ಆ ಒಂದು ಊರದ್ದು ಬಂಡೆದಿದೆಯಲ್ಲ ನಮ್ಮ ಊರು, ನಮ್ಮ ತೋಟದೆಲ್ಲ ಇಡೀ ನಮ್ಮ ಊರಲ್ಲಿ ಎಷ್ಟು ಚಪ್ರಗಳಿದ್ದಾವೆ ಇಷ್ಟು ಕೂಡ ಟೇಕಲ್ಲಿಂದ ಬಂದಿರೋ ಕಲ್ಲುಗಳೇ ಇವು, ಟೇಕಲ್ ಬಂಡೆ.
ಇವತ್ತಂತೂ ಸಿಕ್ಕಾಪಟ್ಟೆ ಒಂದು ದುಬಾರಿ ಆಗಿಬಿಡುತ್ತೆ, ದುಬಾರಿ ಆಗಿದೆ. ಆಗಿನ ಕಾಲಕ್ಕೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಇತ್ತು. ಆದರೆ ಈಗಿನ ಕಾಲಕ್ಕೆ ಒಂದು ಕಲ್ಲು ಬಂದು ನಾನ್ನೂರು, ನಾನ್ನೂರೈವತ್ತು, ಐನೂರು ಈ ರೀತಿಯಾಗಿದೆ ಒಂದು ಕಲ್ಲು ಕುಚ್ಚು. ಓಕೆ, ಪ್ರತಿಯೊಂದು ಬೆಲೆನೇ ಎಕ್ಕುತ್ತೆ, ಅಕ್ಕಿ, ಬೇಳೆ, ತರಕಾರಿ, ಹಾಳು ಮುಳ್ಳು ಎಲ್ಲ. ಅದೇ ರೀತಿ ಕಲ್ಲುಗಳು ಎಕ್ಕದ್ರಲ್ಲಿ ಏನು ಇದಿಲ್ಲ, ಸಂಶಯ ಏನೇ ಇಲ್ಲ. ಹಾಗೆ ನಮ್ಮ ತೊಂಡೆ ಗಿಡದಾಗ ನೋಡ್ರಿ ಎಷ್ಟು ಕಳೆ ಬಂದ್ಬಿಟ್ಟೈತೆ. ಬರಲಿ ಬರಲಿ, ಮೊನ್ನೆ ತಾನೇ ರೋಟ್ರಿ ಹೊಡೆದಿದ್ದೀನಿ, ಆಗಲೇ ಇಷ್ಟು ಕಳೆ ಬಂದಿದೆ. ಎಷ್ಟೇ ಕಳೆ ಬಂದರೂ ಕೂಡ ಈಗ ದಿಗ್ಲೇ ಇಲ್ಲ ಕಣ್ರಿ. ಯಾಕಂದರೆ ರೋಟ್ರಿ ಇದೆ, ಆರಾಮಾಗಿ ಹೊಡಿತೀನಿ. ಎಷ್ಟಾದರೂ ಕಳೆ ಬರಲಿ, ದಿಗ್ಲೇ ಇಲ್ಲ. ಒಂದು ಎರಡು ಮೂರು ದಿನ ಬಿಟ್ಕೊಂಡು ನಮ್ಮ ಟಿಲ್ಲರ್ನ ಓಡಿಸಿದ್ರೆ ಎಲ್ಲ ರುಬ್ಬಾಕೊಂಡು ಬಂದ್ಬಿಡ್ತೀನಿ. ಈ ಒಂದು ಕಳೆ ಏನು ಕಾಣಿಸ್ದೆ, ಕಳೆ ಎಲ್ಲ ಈ ರೀತಿಯಾಗಿ ಆಗ್ಬಿಡುತ್ತೆ. ಓಕೆ ಬನ್ನಿ. ಮೊನ್ನೆ ಕಳೆ ಔಷಧಿ ಹೊಡೆದೆ, ಬಾಯಿ ಸುತ್ತೂರು ಎಲ್ಲ ಎಲ್ಲ ಒಣಕೊಂಡು ಹೋಗಿದೆ, ಚೆನ್ನಾಗಿದೆ. ಈಗ ಈ ಥರ ಕಳೆ ಔಷಧಿ ತೋಟದಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಹೊಡ್ಕೊಂಡ್ರೆ ನೋಡೋಕೆ ನೂ ನೀಟಾಗಿರುತ್ತೆ. ಒಂದು ವೇಳೆ ನಾನು ಬಿಟ್ಬಿಟ್ರೆ ನೋಡೋಕ್ಕಾಗಲ್ಲ ಕಣ್ರಿ. ಎಷ್ಟು ಜೀವಗಳು ವಾಸ ಮಾಡ್ತಾ ಇದ್ದಾವೋ ಗೊತ್ತಿಲ್ಲ. ಆಲ್ಮೋಸ್ಟ್ ರಾಗಿ ಮರ, ಹತ್ತಿ ಮರ ಎಲ್ಲ ಬೆಳ್ಕೊಬಿಟ್ಟಿದೆ. ಓಕೆ, ನಮ್ಮ ಹೂ ಗಿಡಗಳೇನು ಮಾಡ್ತಾ ಇದ್ದಾವೆ? ನಮ್ಮ ಬಂಡಿ ನೋಡಿ, ಪಾಪ ಒಂದೇ ವರ್ಷ ಯೂಸ್ ಮಾಡಿದ್ದು ಆ ಬಂಡಿನ ಎತ್ತಿ ಮೂಲೆಗೆ ನಿಲ್ಲಿಸ್ಬಿಟ್ಟೆ. ಯಾಕಪ್ಪ ಅಂದರೆ ಅದು ಚಪ್ರ ಬದನೆಕಾಯಿ ಒಂದು ಮೂಟಿಗಳು ನೋಡಿ ಅದಕ್ಕೆ ಅದನ್ನ ಎತ್ಕೊಬಂದೆ. ಆ ಚಪ್ಪರ್ ಬದನೆಕಾಯಿ ಮೂಟಿಗಳು ಅದರಲ್ಲಿ ಎತ್ಕೊಂಡು ಹೋಗೋ ಬದಲು ಆರಾಮಾಗಿ ಹೆಗಲ ಮೇಲೆ ಹಾಕೊಂಡು ತೋಟದೊಳಗೆ ಆಚೆ ಕಡೆ ಹಾಕೋದೇ ಬೆಸ್ಟು. ಯಾಕಂತ ಹೇಳಿದ್ರೆ ಅದು ಸಿಮೆಂಟ್ ಹೊಡಿಯೋ ಗಾಡಿ ಕಣ್ರಿ, ಹೋಗಿ ಹೋಗಿ ಅದನ್ನ ತಗೊಬಂದಿದ್ದಾರೆ. ಅದು ಟೈರುಗಳು ಬಂದು ಅಂಬಾಸಿಡರ್ದು, ಅದನ್ನ ತಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಅದಕ್ಕೋಸ್ಕರ ಎತ್ತಿ ಮೂಲೆಗೆ ನಿಲ್ಲಿಸ್ಬಿಟ್ಟಿದ್ದೀನಿ ಅಲ್ವಾ. ಅದರಲ್ಲಿ ಹೊರ ಬದಲು ಆರಾಮಾಗಿ ಹೆಗಲ ಮೇಲೆ ಹಾಕೊಂಡು ಆಚೆ ಕಡೆ ಎತ್ಕೊಂಡು ಹೋಗೋದೇ ಬೆಸ್ಟು ಕಣ್ರಿ. ಓಕೆ, ನಮ್ಮ ಹೂ ಗಿಡ, ಮಳ್ಳೆ ಗಿಡ ನೋಡಿ, ಇದು ಬಂದು ಸಂಜೆ ಬರೋದು ಕಣ್ರಿ ಹೂವು. ಇವತ್ತೆಲ್ಲಾದ್ರೂ ಒಂದಾದ್ರೂ ಹೂವು ಬಂದಿದೆಯಾ? ಒಂದು ಹೂವು ಬಂದಿಲ್ಲ, ಎಲ್ಲ ಕಾಯಿ ಮೊಗ್ಗುಗಳು. ಇದು ಸಂಜೆ ಟೈಮಲ್ಲಿ ಬರೋದು. ಅಂದರೆ ನಾವು ಸಂಜೆ ಬಿಡಿಸಿ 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 ಅದಕ್ಕೂ ರೂಢಿ ಆಗಿಬಿಟ್ಟಿದ್ದಾವೆ. ನಾವೇನಾದರೂ ಒಂದು ವೇಳೆ ಹಗ್ಲೊತ್ತು ಬಿಡಿಸಿದ್ರೆ ಹಗ್ಲೊತ್ತೇ ಬಂದಿರೋದು ನೋಡಿ. ಹೂವು ಬಂದಿರೋದು ಅಂತ ಹೇಳಿದ್ರೆ ಈ ಥರ ವೈಟಿಗಿರುತ್ತೆ ನೋಡಿ. ಇದು ಬಂದಿದೆ ಇವಾಗ ಕೀಳೋಕ್ಕೆ. ಇನ್ನು ಆಲ್ಮೋಸ್ಟ್ ಇವೆಲ್ಲ ಬಂದಿಲ್ಲ, ಎಲ್ಲ ಕಾಯಿ ಮೊಗ್ಗುಗಳು, ಎಲ್ಲ ಕಾಯಿ ಮೊಗ್ಗುಗಳು ಸಂಜೆ ಅಷ್ಟೊತ್ತಿಗೆ ಬರುತ್ತೆ, ಅರಳುತ್ತೆ.
ಇದು ಅಷ್ಟೇ ಮಳ್ಳೆ ಗಿಡ. ಇದು ಇದು ಸ ಒಂಥರ ಜಾತಿ. ಇದು ಉದ್ದುದ್ದ ಬಿಡುತ್ತೆ, ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ. ಈ ಕಡೆ ಚಪ್ಪರದ ಮೇಲೆ ಇರೋದು ಬಂದು ಸೂಜಿ ಮಲ್ಲಿಗೆ, ಗುಂಡು ಮಲ್ಲಿಗೆ ಅಲ್ಲ, ಸೂಜಿ ಮಲ್ಲಿಗೆ. ಇದು ಬಂದು ದಪ್ಪ ಮಳ್ಳೆ. ಯಾವ ಥರ ಜಾತಿಗಳವಪ್ಪ ಹೂ ಗಿಡಗಳಲ್ಲೂ ಅಲ್ವಾ. ಇದು ಬಂದು ನಮ್ಮ ದಾಸವಾಳ, ದೊಡ್ಡ ಮರ ಆದಂಗೆ ಆಗ್ಬಿಟ್ಟಿತ್ತು, ಎಲ್ಲ ಒಡೆದಾಕಿ ಇವಾಗ ಮತ್ತೆ ಚಿಗುರ್ತಾ ಇದೆ. ಯಾಕೋ ಫಸಲು ಕಮ್ಮಿ ಆಗೋಗಿತ್ತು, ದೊಡ್ಡ ಮರ ಆದಂಗೆ ಆಗಿತ್ತು, ಅದಕ್ಕೆಲ್ಲ ಒಡೆದಾಕಿ ಈ ರೇಂಜಿಗೆ ತಗೊಂಬಂದು ಇಟ್ಟಿದ್ದೀವಿ ನೋಡಿ. ಮೊನ್ನೆ ಕಳೆ ಔಷಧಿನ ಎತ್ಕೊಂಬಂದು ಇಲ್ಲೆಲ್ಲ ಒಡೆದಾಕ್ಬಿಟ್ಟೆ ಕಣ್ರಿ. ಬೇಲಿ ಎಲ್ಲ ಒಣ್ಕೊಂಡೋಗ್ಬಿಟ್ಟೈತಿ. ನಮ್ಮ ತೋಟ ಕಡೆ ಬರೋಕೆ ಹಿಡ್ದಿತ್ತು, ನಾನು ಬಿಡ್ತೀನಾ? ಅದಕ್ಕೆ ಕಳೆ ಔಷಧಿ ಹೊಡೆದ್ಬಿಟ್ಟು ಎಲ್ಲ ಬರ್ನ್ ಮಾಡಾಕ್ಬಿಟ್ಟೆ. ಓಕೆ, ಈ ಅಂಚಲ್ಲಿ ಗೆನ್ವೆನಲ್ಲಿ ಓಡಾಡೋದಕ್ಕೆ ಎಲ್ಲ ಬಂದು ಕಳೆ ಔಷಧಿನ ಹೊಡ್ಕೊಂಡೆ. ಇದ್ಯಾವುದೋ ಮು ಒಂಥರ ಮುಳುಗಿಡ, ಕೈಗಳಿಗೆಲ್ಲ ಮೆತ್ಕೊಂಡ್ರೆ ಸಿಕ್ಕಾಪಟ್ಟೆ ಒಂದು ನವೆ ಕಣ್ರಿ, ಒಂಥರ ಬಂಗಡ ಇದು. ಅದಕ್ಕೋಸ್ಕರ ಇದ್ರ ಮೇಲೇನೂ ಹೊಡೆದಿದ್ದೀನಿ, ಎಲ್ಲ ಒಣ್ಕೊಂಡೋಗಿದೆ. ಇನ್ನು ಆ ಮುಳ್ಳುಗಳಿದ್ದಾವೆ. ಆಲ್ಮೋಸ್ಟು ಒಂದು ದೊಣ್ಣೆ ಎತ್ಕೊಂಡು ಹೊಡೆದಿದ್ದೀನಿ ಅಂದರೆ ಎಲ್ಲ ಉದ್ರಬೇಕು, ನಾವು ಓಡಾಡೋಕೆ ದಾರಿ ಮಾಡ್ಕೋಬೇಕಿಲ್ಲಿ. ಆ ಕಡೆ ಹೋಗೋಕ್ಕೆ ಒಂಥರ ಇದು, ಯಾಕಂದರೆ ಬಟ್ಟೆಗಳಿಗೆಲ್ಲ ಮೆತ್ಕೊಬಿಡುತ್ತೆ, ಮೈ ತಿಕಾ ಮಕ ಎಲ್ಲ ನವೆ ಅದು ಮೆತ್ಕೊಬಿಟ್ರ ಅಂದರೆ. ನೋಡಿ ತೋರಿಸ್ತೀನಿ ರೀ ನಿಮಗೆ, ಇದು ಕಾಣಿಸ್ತಾ ಇದೆಯಲ್ಲ ನೋಡಿ, ಇದು ಬಟ್ಟೆಗಳಿಗೆಲ್ಲ ಮೆತ್ಕೊಬಿಡುತ್ತೆ ಕಣ್ರಿ. ಇದೇನಾನ ಬಟ್ಟೆಗಳಿಗೆ ಮತ್ತು ಕೈ ಕಾಲಿಗೆಲ್ಲ ಮೆತ್ಕೊಬಿಟ್ರೆ ತಿಕಾಮಕ ಎಲ್ಲ ನವೆ. ಅದಕ್ಕೆ ಕಳೆ ಔಷಧಿ ಹೊಡೆದ್ಬಿಟ್ಟು ಬರ್ನ್ ಮಾಡಿದ್ದೀನಿ. ಇನ್ನು ಒಂಥರ ಮುಳ್ಳುಗಳ ಥರ ಇದೆ, ಅದನ್ನೆಲ್ಲ ಒಂದು ದೊಣ್ಣೆ ಎತ್ಕೊಂಡು ಹೊಡೆದಿದ್ದೀನಿ ಅಂದರೆ ಎಲ್ಲ ಉದ್ರೋಗ್ಬಿಡ್ಬೇಕು ಬಡ್ಡಿ ಮಗಂದು. ಓಕೆ ಫ್ರೆಂಡ್ಸ್, ತೋಟ ಎಲ್ಲ ಸುತ್ತಾಡ್ಕೊಂಡು ಬಂದಿದ್ದಾಯಿತು. ಜೊತೆಲಿ ನಿಮ್ಮನ್ನು ಕೂಡ ಕರ್ಕೊಂಡೋದೆ. ನಿಮ್ದೇನಾದರೂ ತೋಟ ಇದ್ದರೆ, ನಿಮ್ದು ಏನು ಕೆಲಸ ಇಲ್ಲ ಅಂದರೂ ಕೂಡ ಬೆಳಗ್ಗೆ ಹೊತ್ತು ಹೋಗಿ ತೋಟಕ್ಕೆ ಒಂದು ವಿಸಿಟ್ ಮಾಡ್ಕೊಂಡು ಬನ್ನಿ. ಯಾಕಂತೇಳಿದ್ರೆ ತೋಟ ಬಂದು ನಮಗೋಸ್ಕರ ಕಾಯ್ತಾ ಇರುತ್ತೆ ಕಣ್ರಿ. ನಮ್ಮ ಯಜಮಾನ ಯಾವಾಗ ಬರ್ತಾನೆ, ಯಜಮಾನ ಯಾವಾಗ ಬರ್ತಾನೆ ಅಂತ. ಒಂದು ವೇ ನಾವು ಏನಾದ್ರು ಬೇಗ ಹೋದರೆ, ಓ ಪರವಾಗಿಲ್ಲ ನಮ್ಮ ಮೇಲೆ ಪ್ರೀತಿ ಇದೆ, ನೋಡೋಕೆ ಬಂದಿದ್ದಾನೆ ಬೆಳ್ ಬೆಳಗ್ಗೆ ಅಂತ ತೋಟ ಅಂದ್ಕೊಳುತ್ತೆ. ನಾವೇನಾದರೂ ಲೇಟಾಗಿ ಹೋದರೆ, ನೋಡ್ದ ನಮ್ಮ ಮೇಲೆ ಪ್ರೀತಿನೇ ಇಲ್ಲ ಈ ತೋಟದ ಯಜಮಾನಿಗೆ, ಇವ್ನಿಗೆ ಯಾಕೆ ನಾವು ಒಳ್ಳೆ ಇಳುವರಿ ಕೊಡಬೇಕು, ಒಳ್ಳೆ ಇವನಿಗೆ ಬೆಳೆಸ್ಬೇಕು ಅಂತ ತೋಟನೂ ಕೂಡ ಬೇಜಾರು ಮಾಡ್ಕೊಳುತ್ತೆ ಕಣ್ರಿ. ಅದಕ್ಕೋಸ್ಕರ ದಯವಿಟ್ಟು ಯಾರಿಗೆಲ್ಲ ತೋಟ ಇದೆ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಬೆಳಗ್ಗೆ ಹೊತ್ತು ತೋಟ ಕಡೆ ಒಂದು ವಿಸಿಟ್ ಮಾಡಿ ತೋಟನ ಹೋಗಿ ನೋಡ್ಕೊಂಡು ಬನ್ನಿ. ಓಕೆ, ನೋಡ್ಕೊಂಬಂದೆ, ಇವಾಗೆಲ್ಲ ಸುತ್ತಾಡ್ಕೊಂಡು ನಾನು ಕೂಡ ಬಂದಿದ್ದಾಯಿತು. ಇನ್ನು ಮುಂದಿನ ಕೆಲಸ ನೋಡೋಣ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.